ತಂಡದ ಚೀಫ್ ಕಮಾಂಡರ್ ಆಗಿರ್ತಕ್ಕಂಥ ಸೋಮಲಿಂಗ್ ಒಡೆಯರ್ ಸರ್ ಅವರು ಹಾಗೂ ತಂಡದ ನಾಯಕರಾಗಿ ರಾಜಶೇಖರ್ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಅವರು ರಾಷ್ಟ್ರಧ್ವಜ ಹಾಗೂ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನ ಸಲ್ಲಿಸ್ತಾ ಇದ್ದಾರೆ. ಎರಡನೇ ತಂಡವಾಗಿ ಗೃಹ ರಕ್ಷಕ ತಂಡ, ಗೃಹ ರಕ್ಷಕ ದಳದ ತಂಡ, ತಂಡದ ನಾಯಕರು ಪ್ರೇಮನಾಥ್ ರಾಠೋಡ್ ಇವರ ನೇತೃತ್ವದಲ್ಲಿ ಗೃಹ ರಕ್ಷಕ ತಂಡ ಅತ್ಯಂತ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಹಾಕಿ ರಾಷ್ಟ್ರಧ್ವಜ ಹಾಗೂ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮೂರನೇ ತಂಡವಾಗಿ ಸರ್ಕಾರಿ ಕನ್ಯಾ ಮಾದರಿ ಪ್ರಾಥಮಿಕ ಶಾಲೆ ಕುಮಾರಿ ಸೌಜನ್ಯ ಇವರ ನೇತೃತ್ವದಲ್ಲಿ. ನಾಲ್ಕನೇ ತಂಡ ಸ್ಫೂರ್ತಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ತಂಡ, ತಂಡದ ನಾಯಕ ಕುಮಾರ್ ದೇವರಾಜ್ ತೋರ್ನಳ್ಳಿ. ಐದನೇ ತಂಡವಾಗಿ ನಾಗರಾಜ್ ಪದಕಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ತಂಡದ ನಾಯಕ ಸೈಲಾ ನಾಯಕಿ ಕುಮಾರಿ ಸೈಲಾ ಕಲ್ಲೋಳಿ. ಐದನೇ ತಂಡವಾಗಿ ರಾಯಲ್ ಪಬ್ಲಿಕ್ ಪ್ರೌಢಶಾಲೆ, ತಂಡದ ನಾಯಕ ಕುಮಾರ್ ನೌಮಾನ್ ಚೌಧರಿ. ಏಳನೇ ತಂಡವಾಗಿ ಮನೋರಮಾ ಮಧ್ವರಾಜ ಪ್ರೌಢಶಾಲೆ, ತಂಡದ ನಾಯಕಿ ಕುಮಾರಿ ಸೃಷ್ಟಿ ಯಲ್ಲಾಲಿ. ಎಂಟನೇ ತಂಡವಾಗಿ ಅತ್ಯಂತ ಶಿಸ್ತುಬದ್ಧವಾಗಿ ಈಗ ಗಣ್ಯರ ಮುಂದೆ ಉಪಸ್ಥಿತರಿರುವ ಮನೋರಮಾ ಮಧ್ವರಾಜ.